ಇವು ನಮೂನಿ ಹಾಡಿನ ಗುಮ್ಮನ್ಯಾಗ ನನ್ನ ಓಸಿ ಪೇಪರ ಮರ್ತು ಬಂದೆ. ಯಾವ ಹದ್ದೈತೋ, ಯಾವ ಹಾರೈತೋ, ಯಾವ ಅಡ್ಡಾಡಕತ್ತೇವೋ, ಯಾವ ಜಿಗಿದಾಡಕತ್ತೇವೋ.
ಒಂದಿಟ್ಟು ನೋಡಿ ಹೇಳಿದ್ರೆ ಎಲ್ಲರಿಗೂ ಸಮಾಧಾನ ಆಕತಿ. ಎಲ್ಲಿ ಬಿಟ್ಟು ಬಂದು ತಗೊಂಡು ಬರ್ತೀನಪ್ಪ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆಳೆದೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆಳೆದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ದೇವರಿಗೆ ಎಲ್ಲಿ ಸಿಕ್ಕಿ ನೆನಪಿಗೆ ಕಾಪಾಡೋ ಪ್ರೀತಿ, ದೇವರಿಗೆ ಎಲ್ಲಿ ಸಿಕ್ಕಿ ನೆನಪಿಗೆ ಕಾಪಾಡೋ ಪ್ರೀತಿ. ಓಸಿಗೆ ಹಚ್ಚಿ ಬಿಟ್ಟಾರ ನಮ್ಮನು. ಯಾವ ನಂಬರ್ ಬಂದತ್ತು, ಏನ್ ಮಾಡ್ಬೇಕು, ಹೆಂಗ ಲೆಕ್ಕ ಮಾಡಿದ್ರು ತಿಳಿವಲ್ಲ ನಂಬರ್.
ಹೆಣ್ಣು ಗೊಂಬೆ ಬಾಯಿ ಕಿಸಿತಂದ್ರ ಜೀರೋ ನೋಡಿ.
ಗಂಡು ಗೊಂಬೆ ಕಾಲು ಕಿಸ್ತಿ ಅಂದ್ರ ಮೂರ.
ಗಂಡ ಮತ್ತು ಹೆಣ್ಣ ಎರಡು ಎದುರ ಬದ್ರ ಅದು ಅಂದ್ರ ಬಾಳ್ಯಾನ.
ಯಾವ ಮರಣಿ ನಮ್ ದುರ್ಗಂಡ್ರ ರಾಜ ಬಂದ್ ಹದಂಗ ಆತ್ಲ ನಮಗ. ನಿನ್ನ ತಳ ನೋವ ಏನು ಏನ್ ಕಣ್ ಕಾಣಿಸ್ತವಲ್ಲ, ಕೂತ್ವಲ್ಲಾಗಿರಿ ಲೋ ಮಾರಾಯ.
ಏನೋ ಭಕ್ತ, ನಾವ್ ಯಾರಂಬುದು ಒಂದ್ ಸ್ವಲ್ಪ ತಿಳ್ಕೊಂಡು ಮಾತಾಡ. ಈ ಅಜ್ಜಾರಿಗೆ ಶಿಕ್ಷಕ ಮಾತಾಡಿ ಪಾಪಕ್ಕೆ ಗುರಿಯಾಗಬೇಡ ಮಗನ.
ಆ ಶಿವ ಶಿವ, ಯಾವುದೋ ಸ್ವಾಮಿಗಳ ಯಪ್ಪ ತಪ್ಪತ್ರಿ, ಕ್ಷಮ ಮಾಡಿಬಿಡ್ರಿಪ್ಪ.
ಹೆಂಗದಿಪ್ಪ ಭೋಸಳೆ ಮಗನ?
ಇರ್ಲಿ ಮಗನ, ನಿನ್ನ ತಪ್ಪನ್ನು ನೀ ತಿದ್ಕೊಂಡ ಮ್ಯಾಲ ನಿನಗೆ ನಾ ಕ್ಷಮಾ ಮಾಡಿದ್ದೆ. ಇರ್ಲಿ, ಕಿತ್ಕೊಂಡ ಮ್ಯಾಲ ಗೆದ್ದು ಮಾತಾಡ.
ಅಲ್ರಿ, ನೀವು ನೋಡಿದ್ರೆ ಸ್ವಾಮಿ ಡ್ರೆಸ್ ಹಾಕ್ಯಾನ, ಆ ಕೈಯಾಗ ಓಸಿ ಚೀಟಿ, ಕಾಲಾಗ ನೋಡ್ತೀಯ ಒಳ್ಳೆ ಪದ್ಧ ಸರಿ ಕಾಲ್ಸಿಲ್ಲ, ಮಕ ನೋಡ್ತೀಯ ಕೂನ್ ಹತ್ತು ಹಾಕು, ದಣಿ ಮಾತ್ರ ವಹಿವಾಟಿನ ದಣಿ ಐತಿ. ಕಾಲ್ ನೋಡಿದ್ರೆ 20 ವರ್ಷದಿಂದ ಕಬಡ್ಡಿ ಆಡಿದ ಕಾಲ್ ಅಂತೇಳಿ ನನಗೂ ಗುರ್ತಾಗ್ತದ. ಯಾರು ಇರ್ಬೇಕು ಇವ?
ಹಂಗ್ಯಾಕೆ ಪಿಕಿ ಪಿಕಿ ನೋಡ್ತೀಯೋ? ನಿನಗೆ ಕ್ಷಮಾ ಮಾಡಿನ ಅಂತ ಹೇಳಿದ್ವ. ನಿನ್ನ ತಪ್ಪು ನೀ ತಿದ್ಕೊಂಡೆ ನಾಳೆ ಇನ್ನು ಹಳ್ಯಾಗ ಏನು ಪಿಕಿ ಪಿಕಿ ನೋಡ್ಬೇಕು?
ಇದೆಲ್ಲ ಗುರ್ತದಪ್ಪ ನಮ್ಮ. ನೀವು ಯಾರು ಅನ್ನೋದ ನನಗೆ ಕೂನ್ ಹತ್ತುವಾರೆ, ಅದ್ರ ಸಂಬಂಧ ನನಗೆ ಚಿಂತೆ ಹತ್ಬಿಡತ್ತೆ ಈಗ.
ನಾ ಯಾರ ನಿನಗೆ ಗೊತ್ತಾಗ್ತದನ? ಯಾವಾಗದಿಂದ ಗುರುವಂಚ ಬರಾಕತ್ತೀನಪ್ಪ.
ಬರುವಾಗ ಇಲ್ಲಿ ಒಂದು ಈರಾನಿಂಗನ ಮಠ ಆಯ್ತು. ಮೊದಲು ಅಲ್ಲಿ ಒಬ್ಬ ನನಗತ್ತೆ ಒಬ್ಬ ದೊಡ್ಡ ಸಾಧು ತೆಲಿದಿಂದಿಗೆ ಇವನು ಅರ್ಬಿ ಇಟ್ಕೊಂಡು ಮಡಗಿದ್ದ.
ಹಾ,
ಆ ಕಡೆ ಕಡೆ ನೋಡಿ ಯಾರೂ ಇದ್ದಿದ್ದಿಲ್ಲ. ಆ ಕಡೆ ಕಡೆ ಬಂದು ದೂರ ಹೋಗಿತ್ತು. ಬರಕ ತಗೊಂಡ್ ಬಗಲ ಇಟ್ಕೊಂಡು ಬಂದ. ಸಾಲಿಯಿಂದ ಹೊಸಮನೆ ಹನುಮಪ್ಪಳ ಮನಿ ಐತಿ ಒಂದು. ಅಲ್ಲಿ ಹೊದನ ಬರಕ ಹಾಕೊಂಡು ಬನ್ನಿ. ಮತ್ತು ನನಗೂ ಭಾಳ ಚಂದ ಅನ್ಸಾಕತ್ತಿ. ಈಗ ಹೆಂಗ ಕಾಣ್ತಾನೆ ಲೇಸಿದ್ದಾನ
ನೀನ ಶಿವ
ಏನು ಸಿದ್ಧ ಈಗ ಗೊತ್ತಾಗಿದ್ಯಾ?
ಅಲ್ಲೋ, ನೀ ಹೆಂಗ್ ಕಾಣತಿ ಗುರ್ತದೇನೆ? ಏಟ್ ಗಳಮಟ್ಟ ಗುದ್ಲ್ಯಾವ ಸಾಮ್ಕೊಂಡ ಕಾಣತಿ ನೋಡಿ.
ಹಂಗೆಲ್ಲ ನನಗೆ ಏ ಕ್ವಶನ್ ಮಾತಾಡಬೇಡ. ದೊಡ್ಡ ಸ್ವಾಮಿ ಅದನ್ನ ಜೋಳಿಗೆ ನೋಡಿ ಮಾತಾಡ.
ಮತ್ ಈ ಜೋಳಿಗೆ ಹಾಕಿಂದ ಯಾರ ಮಗಕ್ಕೆ ಮಸಿ ಬಡಿಬೇಕಂತ ಮಾಡಿ ನೀನ?
ಏಯ್, ನಾ ಯಾರ ಮಕ್ಕಳಿಗೆ ಬೂದಿ ಬಂದೇ ಇಟ್ಕೊಳ.
ಮೊದ್ಲೇ ಮಗನ ನಂದು ಪರಾಣಿ ಎಂತ ಚಲೋ ಬಾಳೆ ಮಾಡ್ಕೋತ ಇದ್ನಿ. ನಾನು ಹೋಗೋದು ಓಸಿ ಆಟಕ್ಕೆ ಹಚ್ಚಿ ಹೊಲ ಮನಿ ಮಾರಿಸಿ ಮನ್ಯಾಗಿನ ಒಡವೆ ಎಲ್ಲ ಮಾರಿ ಈ ಪರಿಸ್ಥಿತಿ ತಂದಿಟ್ಟಿ ಸಾಲಗಾರ ಕೈಯ ಸಿಕ್ಕ ನನ್ನ ಮರ್ಯಾದೆ ಅನ್ನೋದು ಹೇಳ ಕಾಟುವುದಿಲ್ಲ ಇಲ್ಲಿ.
ಮರ್ಯಾದೆ ಎಲ್ಲ ಮರ್ಯಾದೆ ಕಳ್ಕೊಂಡು ಬಂದ್ಯಾ?
ಆಮೇಲೆ ಸಾಲಗಾರರು ಕೇಳಿದ್ರೆ ಮರ್ಯಾದೆ ಅಂತಿದ್ಯಾ?
ಅಲ್ಲ, ಏನ್ ಮರ್ಯಾದೆ? ನಾ ಕೆಟ್ಟ ಸಾಲ ಮಾಡಿ ನೀನ? ನಿನಕ 10 ಪಟ್ಟು ಸಾಲ ಮಾಡಿನ. ಸಾಲ ಮಾಡಿ ನಾ ಏನು ಮರ್ಯಾದೆ ಕಳ್ಕೊಂಡಿಲ್ಲ. ಮತ್ತ ನೋಡಿ, ನಾ ಸಾಲ ಮಾಡೋದು ನೋಡಿ ಗಾವಾಕಿ.
ಹಾ,
ನಾ ಸಾಲ ಮಾಡಿದ್ ನೋಡಿ ಬೆನ್ ಹತ್ತಿ ಸಂಧಿ ಸಂಧಿ ಹುಡುಕ್ಯಾಡ ಬಂದು ಗಾವಂಗೆ ಹನುಮಾಪನ ಗುಡಿಯಾಗ ಕಟ್ಟಿ ಬಡದಾರ ನಾನು. ಒಟ್ಟು ಅಂದ ನಾನು ಮಧ್ಯೆ ಹೊರೆ ಅಂತದ ಒಂದು ದೊಡ್ಡ ಕತ್ತಿ ತಂದ ಅದ್ರ ಮೇಲೆ ಕುಂಡ್ರಿಸಿ 8 ನಂಬರ 9 ನಂಬರ 8 ನಂಬರ 9 ಇದ್ರಾಗ ದೊಡ್ಡ ಸರ ಮಾಡಿದ. ಸರ ಮಾಡಿ ಕೊಳ್ಳಾಗ ಹಾಕಿ ಊರು ತುಂಬ ಮೆರವಣಿಗೆ ಮಾಡಿ ಚೀತು ಮತ್ತು ಉಗುಳಿದ್ರು ಸದ್ಯಕ ನಾ ಏನು ಮರ್ಯಾದೆ ಕಳ್ಕೊಂಡು
ನೀನು ಬಾಳ ತಪ್ಪು ತಿಳ್ಕೊಂಡಿ. ಆ ಮರ್ಯಾದೆ ಅನ್ನುವಂಥ ವಸ್ತುನ ನಿನ್ನದಲ್ಲಿ ನೋಡ್ಲಿ.
ಏನ್ ಮಾಡೋಣ, ನಾನು ಊರಾಗ ಇದ್ನಿಲ್ಲ ಯಾವ
ಏ ಹೋಗ್ಲಿ ಬಿಡುವ ಮರ. ಈಗ ಊರ್ ಜನರ ಬಾಯಾಗ ನಾವೆಲ್ಲ ಸಾಲಗಾರ ಆಗ್ಬಿಟ್ಟಿವಿ.
ಹಾ
ಅದಕ್ಕ ಏನಾರು ಒಂದು ಮಸಲತ್ತು ಮಾಡ್ತೀವೋ ಏನ್ ಹೆಂಗ್ ಮಾಡೋಣ? ಏನ ಸುಮ್ ಊರ್ ಬಿಟ್ಟು ಹೋಗ್ಬಿಟ್ಟು ಅದನ್ನ
ನೋಡಿ ಸಿದ್ಧ, ಇಲ್ಲಿವರೆಗೆ ನಾನು ನಂಬಿದವ್ರು ಯಾರೂ ನಾ ಕೈ ಬಿಟ್ಟಿಲ್ಲ, ನಿನ್ನೂ ನಾ ಕೈ ಬಿಡಂಗಿಲ್ಲ. ಯಾಕೆ ಚಿಂತೆ ಮಾಡ್ತಿ? ಯಾವಾಗ ಏನು ಬರ್ತೈತೆ ಹೊತ್ತು ಬಂದಂಗ ಕತ್ತಿ ಕಾಲು ಹಿಡ್ಕೊಂಡಂಗ ಏನು ಹಂಗ ಬರ್ತೈತೆ ಟೈಮ್ ಹಂಗ ಕಟ್ಕೋತ ಹೋಗೋಣ. ಒಟ್ಟ ಚಿಂತೆ ಮಾಡೋಣ. ನಿನಗೂ ಒಂದು ದೊಡ್ಡ ಜಾಸ್ತಿ ತರ್ತನ. ಏನ ಯಾಕೆ ಚಿಂತೆ ಮಾಡ್ತಿ?
ಚಿಂತೆ ಮಾಡವ
ಅದಕ್ಕ ನಮ್ಮ ಮಡಿವಾಳಪ್ಪನವ್ರಿಗೆ ಏನ್ಯಾರ ಗೊತ್ತಿಲ್ಲ.
ಏನ್ ಹೇಳ್ಯಾರಪ್ಪ?
ಯಾಕ ಚಿಂತೆ ಮಾಡತೀಯೋ ಎಲೆ ಮನವೇ ನಿನಗ ಯಾತರ ಸುಖವಿಲ್ಲ ಎಲೆ ಮನವೇ.
ಚಿಂತೆ ಮಾಡತಿ ಎಲೆ ಮನವೇ ನಿನಗ ಆಟದ ಸುಖವಿಲ್ಲ ಎಲೆ ಮನವೇ. ಲೋಕನಾಥನ ಧ್ಯಾನವ ಮಾಡಿ
ಲೋಕನಾಥನ ಧ್ಯಾನವ ಮಾಡಿ ಸಾಕಾರ ಮಾಡಿಕೋ ಎಲೆ ಮನವೇ, ಯಾಕ ಚಿಂತೆ ಮಾಡಿ ಎಲೆ ಮನವೇ, ನಿನಗ ಆದರ ಸುಖವಿಲ್ಲ ಎಲೆ ಮನವೇ, ಆದರ ಸುಖವಿಲ್ಲ ಎಲೆ ಮನವೇ. ಕಳ್ಳತನ ಮಾಡಬಾರ್ದು ಎಲೆ ಮನವೇ, ಸುಳ್ಳತನ ಹೇಳಬಾರ್ದು ಎಲೆ ಮನವೇ, ಕಳ್ಳತನ ಮಾಡಬಾರ್ದು ಎಲೆ ಮನವೇ, ಸುಳ್ಳತನ ಹೇಳಬಾರ್ದು ಎಲೆ ಮನವೇ. ಅಲ್ಲಂತ ಜ್ಞಾನಿಗಳು ಬಲ್ಲಟ್ಟು ಹೇಳಿದರ, ಬಲ್ಲಂತ ಜ್ಞಾನಿಗಳು ಬಲ್ಲಟ್ಟು ಹೇಳಿದರ, ಅಲ್ಲಂತ ಅನಬ್ಯಾಡ ಎಲೆ ಮನವೇ, ಸುಖವಿಲ್ಲ ಎಲೆ ಮನವೇ, ಚಿಂತೆ ಮಾಡಬೇಕು ಎಲೆ ಮನವೇ, ಆಧಾರ ಸುಖವಿಲ್ಲ ಎಲೆ ಮನವೇ.
ಏನಾತಪ್ಪ?
ಯಾವ ಕರಿ ಕೋಟ್ ಹಾಕೊಂಡ ಡೋಳೆ ನಂಗೆ ಹೊಟ್ಟಿ ಬಿಟ್ಕೊಂಡ್ ಬರತ್ತಾನ. ಯಾರು ಇರ್ಬೇಕವ? ಇಲ್ಲೇ ಅದಾನ.
ಕೆಲಸ ಕೆಡ್ತೀವಿ ಶಿವ.
ಯಾಕೋ ಯಾಕೋ
ಅವನು ನಂಗೆ ಸಾಲ ಕೊಟ್ಟವ.
ಇವ್ ನಿನ್ ಸಾಲ ಕೊಟ್ಟವ,
ಅಯ್ಯೋ, ನನ್ನ ಭಾಳ ಐತೆ ಹಳದು ನಂದ.
ಮತ್ ಹೆಂಗ ಮಾಡ್ತೀವಿ?
ಈಗ ಹೆಂಗ್ ಮಾಡು? ನೀ ಹೆಂಗ್ ಐತಿ ಹಂಗ.
ಪಟ್ಟ ನನ್ನ ಪಾದ ಹಿಡ್ಕೊಂಡ್ ತೆಳಕೊಂಡ್ರು.
ಎಲ್ಲಿ ಹಿಂದ್ ಕುಂಡ್ರಲ್ಲ, ಮುಂದ್ ಕುಂಡ್ರಲ್ಲ?
ಏ ಹಿಂದ ಕುಂಡ್ರು, ಮುಂದೆ ಕುಂಡ್ರು ಬೇಡ, ಹಿಂದೆ ಕುಂಡ್ರು ಏನ್ ಬರ್ತೈತಿ ನೋಡೋಣ ಅಂತ ನಾವೆಲ್ಲ.
ಹಾ ಹಾ. ಹಲೋ. ಇವನ್ ಯಾರವ, ಇವನ್ ಯಾರವ ಎನ್ನದಿರಯ್ಯ, ಇವನು ನಮ್ಮವ, ಇವ ನಮ್ಮವ ಎಂದ ಅನ್ನಿರಯ್ಯ. ನಮ್ಮ ಗಿರಿಸಾಗರ ಸಂಗಯ್ಯಜ್ಜನ ವಚನವಯ್ಯ, ವಚನವಯ್ಯ, ವಚನವಯ್ಯ.
ಓಂ ಹರ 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 ಹರ.
ನಾನು ಯಾರು ಅನ್ನೋದು ನಿಮಗ ಪುನಃ ಮಾಡಿ ಕೊಡ್ಬೇಕಂದ್ರೆ ನನಗ ರಂಗಾಶೆಟ್ಟಿ ಅಂತಾರ್ರಿ. ಉದ್ರಿ ಕೊಟ್ಟು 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 ಕೊಟ್ಟ ವಸೂಲಿಗೆ ಹೋದಾಗ ಮಂಗ್ಯ ಹುಡುಗರು ಏನಂತಾವ್ರಿ? ಮಂಗ್ಯ ಶೆಟ್ಟಿ ಬಂದ, ಮಂಗ್ಯ ಶೆಟ್ಟಿ ಬಂದಾರ್ರಿ. ನಮ್ಮ ಸಿದ್ಧ ಇಲ್ಲೇ ಎಲ್ಲೋ ಬಂದ ನಿಂತಾನು, ಒಂದ್ ಸ್ವಲ್ಪ ವಾಸ ಬಂದೈತಿ.
ಇವತ್ತು ಹುಬ್ಬಳ್ಳಿ ಯಾರ ಮಠದ ದೊಡ್ಡ ದೊಡ್ಡ ಹೋಳಿಗೆ ಮಾಡಿದ್ರಪ್ಪ. ಒಂದ ನೀಡಿ ಅಂದ್ರ ನಾಲ್ಕು ಹೋಳಿಗೆ ತಿನ್ನಿಸ್ರು, ಹೊಟ್ಟೆ ಒಂದು ಮೂನಿ ಕಟು ಕೊಟ್ಟು ಕಟು ಕೊಟ್ಟು ಕಟು ಕೊಟ್ಟು ಕಟು. ಆದ್ರೂ ಹಿಂಗ್ಯಾಕ್ರಿ ನಾವು ಮೂಸು ಬಿಟ್ರೆ ಅತ್ತ ಬಿತ್ತ ಬೀಳತ್ತೀರಿ?
ಏ ಯಾರು ಕೊಂದು ಹೋಗುದಿ ಪರಾಣಿ?
ಹೋಳಿಗೆ ವಾಸದ.
ನಾವಂತ ಸಾಲಗಾರ ಕಡ್ತ ಬಿಟ್ಟು ಹೋಗ್ಕೊಂಡ್ ಕೂತ್ರ ನಿಂದ ಏನ್ ನಿನ್ನ ಹವಾಸನ ಹೆಚ್ಚತ್ತ.
ಇದು ಇಲ್ಲಿ ಹೋಗಿ ಅಲ್ವಾ ಅಪ್ಪ, ಹುಬ್ಬಳ್ಳಿ ಅದಾರ ಹೋಗಿ ಮೊದಲ ಸ್ವಾಮಿಗಳು ಹೊರಗೆ ಹಿಡಿದಮ್ಮ.
ಊಟ ಹಚ್ಚಿದ್ ಶೆಟ್ರ.
ಅದ್ರಾಗ ಹೋಗಿ ನೋಡಿದ್ರೆ ಮತ್ತೆ ನಾಲ್ಕು ಮಂದಿ ಹೋಗಿ. ಲೇ ಮಗನ ಸಿದ್ಧ, ಅಂಗಡಿ ಬಾಕಿ ಕೊಡ್ತಾನಂತ ಹೇಳಿ ನಿನ್ನ ಮಂಕ್ ಬುದ್ಧಿ ತೋರಿಸಿ ಇಲ್ಲಿ ಬಂದು ಕೂತಿ. ಆ ಮಗನ ಬಾ, ನಮ್ದು ಬಾಕಿ ಕೊಟ್ಟ ನೀ ಎಲ್ಲಿ ಬೇಕಾದ್ರೆ ಹೋಗ್ಬಾ.
ಆಚಾರ, ನಿಮ್ಮ ಅಮೃತ ನುಡಿಗಳಾಟ ಕೇಳಬೇಕಂದ್ರ ಈ ಶೆಟ್ರ ನಾನು ಹೇಳ್ಕೊಂಡ್ ಹೊಂಟಾರೋ ಯಪ್ಪ, ಹೆಂಗಾರ ಮಾಡಿ ಪಾರ್ ಮಾಡೋ ಯಪ್ಪ, ಕಾಪಾಡೋಯಪ್ಪ, ನಾನು ಕಾಪಾಡುವ.
ಭಗವದ್ಗೀತೆಯಲ್ಲಿ ಪರಮಾತ್ಮನು ಹೀಗೆ ಹೇಳಿದ್ದಾನಲ್ಲ, ಎಲ್ಲೋ ಭಕ್ತರೇ, ಸುಮ್ಮ ಸುಮ್ಮ ನೀವು ಹಿಂಗೆ ಗಲಾಟೆ ಮಾಡಿದ್ರೆ ನಮ್ಮ ಏಕಾಗ್ರತೆಗೆ ಬಂದು ಬರ್ತೈತಪ್ಪ. ನೀವಿಬ್ಬರು ನಿಮ್ಗೆ ಏನು ಗಲಾಟೆ ಅನ್ನೋದು ನನಗೆ ಸವಿಸ್ತರವಾಗಿ ತಿಳಿಸಿದ್ರಿ ಅಂದ್ರೆ ಹಂಗೆ ಮಾಡ್ಬೇಡಿ ಶೆಟ್ರ, ನಮಗೆ ನಿಂದ್ರಾಕ ಆಗೋದಿಲ್ಲ.
ಲೇ
ಅದಕ್ಕೆ ನಾವೊಂದು ಯೋಗ್ಯ ಪರಿಹಾರ ಕೊಡ್ತೀನೋ ಏನೋ ಒಂದು ಇಬ್ರು ಕೂಡಿ ಬಂದು ನನ್ನ ಮುಂದೆ ತಿಳಿಸುವರಿ.
ಲೇ ಉದ್ರಿ ಹೋದವ ನೀ ಪಾಪ ಸ್ವಾಮಿಗಳ ಕಾಲ ಹಿಡಿದ್ರ ಅವ್ರ ಹರಿದು ಹಂಗಾರೆ ಬರ ಏನು ಕೊಂಟಕ್ಕೆ ಬಿದ್ದೈತಿ. ಆ ನನ್ನ ಬಾಕಿ ಏನು ಕೊಡ್ತೀವಿ ಬಾರದೆ, ನಮ್ದು ದುಡ್ಡು ಕೊಟ್ಟ ಸರಳ ಹೋಗ್ಬಿಡುವ.
ಏ ಹಂಗ ಸ್ವಾಮಿಗಳಿಗೆ ಹಂಗ ಏನ್ ಅನ್ಬೇಡ, ಭಾಳ ಕೆಟ್ಟ ಅದಾರ ಅವ್ರು, ಶಾಪ ಕೊಟ್ಟಿರ್ತಾರ ಶೆಟ್ರ. ಒಂದಿಟ್ಟು ಕ್ಷಮ ಮಾಡ್ರಿ ನಮ್ಮನಟ.
ಏನಪ್ಪ
ಶೆಟ್ರ, ನೀವು ಭಾಳ ತಿಳುವಳಿಕೆ ಮನುಷ್ಯರ ಅಂತ ಕಾಣತೈತಿ.
ಹೇಳಿ.
ಈ ಸಿದ್ಧ ನಮ್ಮ ಸದ್ಗೋತ ವೃತವನ್ನು ಕೇಳಿದಾಗಿನಿಂದ ತನ್ನ ದುರ್ಗುಣಗಳೆಲ್ಲ ಬಿಟ್ಟು ಬಿಟ್ಟಿದ್ದ. ಶೆಟ್ರ ಕೇಳಿ,
ಹಾ ಹಾ ಬಾ ಹೇಳು ತಂದೆ.
ತಾನು ನಿರ್ಗತಿಗನಾಗಿ ತಿರುಗಿದ್ರೂ ಪರವಾಗಿಲ್ಲ, ಅವನಿದ್ದ ಆಸ್ತಿ ಎಲ್ಲಾನು ಮಾರಿ ಕೊಡೋ ಸಾಲ ಎಲ್ಲ ಕೊಟ್ಟ ನಾನು ಶಿಷ್ಯತ್ವ ವಹಿಸ್ತೀನಿ ಅಂತೇಳಿ ಇದೇ ಈಗ ಹಿಂದೆ ಕಾಲು ಹಿಡ್ಕೊಂಡು ಕೂತಿದ್ದ.
ಹಾ ಹಾ
ಅದಕ್ಕೆ ಏನ್ ಮಾಡಿ ಶೆಟ್ರ, ಒಂದು 3 ದಿವಸ ಅವನು ಕಾಲಾವಕಾಶ ಕೊಡ್ರಿ.
ಹಾ
ಅಷ್ಟೊಳಗೆ ಅವನ ದುಡ್ಡ ಹೆಂಗಾರ ಮಾಡಿ ಸರಿ ಮಾಡೋಣ.
ಏ ಯಪ್ಪ, ಎಲ್ಲಿ ಪರಿಹಾರ ಮಾರಾಯ? ಇವ ಒಂದ ವಾರದಾಗ ಕೊಡ್ತಾನಂತ ಹೇಳಿ ಮಾರುವುದಾನ ಮಗ ಬಂದು ಕೊಡಕ್ ತಯಾರಿಲ್ಲ.
ಹಾ
ಶೆಟ್ರ, ಈಗ ಸ್ವಾಮಿಗಳು ಹೇಳತ್ತಾರೋ ಅವ್ರು ಹೆಂಗ್ ಹೇಳ್ತಾರ ಅಂತ ಕೇಳ, ನಾವೇನ್ ಸ್ವಾಮಿಗಳು ಬಿಟ್ಟಿಲ್ಲ.
ಏ ಸಿದ್ಧ, ಒಬ್ಬರು ದುಡ್ಡು ಮುಳುಗಿಸೋದು ಬಹಳ ಪಾಪದ ಕೆಲಸ. ಏನ್ ಈ ಜನ್ಮದಾಗ ಒಬ್ಬರು ದುಡ್ಡು ಮುಳುಗಿಸಿದ್ರ ಮಗನ ಮುಂದಿನ ಜನ್ಮದಾಗ ಅವ್ರ ಮನೆ ಮುಂದೆ ನಾಯಿಯಾಗಿ ಹುಟ್ಟಿ ಅವ್ರ ಋಣ ತೀರಿಸ್ಬೇಕಾಗತ್ತೆ.
ಹೌದ್ರಿ.
ದೊಡ್ಡ ವೇದಾಂತ ಆಗಿಬಿಟ್ಟ ಮಗ ಇವ.
ಏನ ಸರ್ವಜ್ಞರು ಏನ್ ಹೇಳ ಗೊತ್ತೇನ?
ಏನ್ ಹೇಳಪ್ಪ?
ಪರಹಿತಾರ್ಥಯೇ ಇಡೂ ಶರೀರ ಎಂಬಂತೆ. ಶ್ರೀಮಂತರ್ಗ ನಿನ್ನ ಅಪತ್ ಕಾಲದಾಗ ದುಡ್ಡು ಕೊಟ್ಟು ಸಹಾಯ ಮಾಡಿರ್ತಾರ. ಅವ್ರು ಕೇಳಿದಾಗ ನೀ ಅವ್ರ ದುಡ್ಡು ಅವ್ರು ಕೊಟ್ಟಿ ಚಲೋ ಆಕತ್ ಮಗನ. ಇಲ್ಲ ಅಂದ್ರೆ ನಿನಗೆ ಈ ಜನ್ಮದ ಮುಕ್ತಿನೇ ಸಿಗೋದು.
ಯಪ್ಪ ಸರಿ ರೀ, ನೀವು ಹೇಳಿದ್ದೆಲ್ಲ ಬರೋಬ್ರಿ ಐತಿ. ಆದ್ರೆ ಈ ಮಗ ನಿಮ್ಮ ಪ್ರಕಾರ ಇರ್ತಾನನ್ರಿ? ಹೌದಲ್ಲೇ ನೃತ್ಯ?
ಹೌದ್ರಲ್ಲ?
ನಮ್ದು ಗಂಟ ಮುಣುಗು ಗಂಟ ಮಾಡಾಕ ಪ್ರಯತ್ನ ನಡೆಸ್ಯಾನ್ರಿ. ಹೌದಲ್ಲೇ ಸಿದ್ಧ?
ಏ ಹೌದ್ರಲ್ಲ? ಅಲ್ರಿ, ನಾಯಕ ನಾಯಕ
ನೋಡ್ರ,
ಶಾಂತಂ ಪಾಪಂ
ಹಾಡ ಹೋಗಲೇ ಹೌದು ಹೌದು ತಾನ.
ಯಾಕೆ ಮಾಡ್ತೀರ? ಸಾವಕಾಶ ಹೇಳ್ತೀನಿ, ಏನ್ ಮಾಡ್ತೀನಿ, ಏನ್ ಮಾಡ್ತಿ
ಗುರುಗಳ, ನೀವ್ ಹೆಂಗ ಐತ್ರಿ ಹಂಗ ನಮ್ದು.
ಶಟ್ರ? ಇವನ್ ಮ್ಯಾಲೆ ವಿಶ್ವಾಸ ಇಲ್ಲಿಕ್ಕೆ ಅವ್ನು ಬಿಟ್ಟು ಬಿಡು. ನನ್ನ ಮುಖ ನೋಡಿ ಇವ್ 3 ದಿವಸ ಕಾಲಾವಕಾಶ ಕೊಟ್ಟು 3 ದಿನದೊಳಗೆ ಮಗ ನಿಮ್ಮ ದುಡ್ಡು ಕೊಡಲಿಲ್ಲ ಅಂದ್ರ ನಾನಾ ನಿಮ್ಮ ದುಡ್ಡಿಗೆ ಪ್ರತ್ಯೇಕ ಬಡ್ಡಿ ಹಾಕಿ
ನಿಮ್ ಕೈಯಾಗ ತಂದು ಕೊಡ್ತಾರೆ ಗುರುಗಳ.
ಛೇ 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 ಗುರುಗಳ, ಇವ್ರ ಮ್ಯಾಗ ನಮಗೆ ಏಟೇಟು ವಿಶ್ವಾಸ ಇಲ್ಲ. ಮತ್ತೆ ಇವ್ರು ಬರ್ತಾರ, ನೀವು ನಡು ಒಟ್ಟ ಆಗ್ಬೇಡಿ. ನಮಗೈತಿ ಅವಂಗೈತಿ.
ಹಾ, ಏನ್ರಿ ಏನ್ ಒಂದು ಗುರುಗಳ, ನೀವು ಒಂದಿಟ್ಟು ಹೇಳ್ರಿ ಅವ್ರಿಗೆ.
ಇರ್ಲಿ ಇರ್ಲಿ ನೋಡಪ್ಪ, ಯಾರ್ಯಾರು ಒಂದಿಟ್ಟು ತಪ್ಪು ಸಹಜ. ಟೈಮ್ ಟು ಟೈಮ್ ಕೊಡಕ್ಕಾಗಲಿಲ್ಲ, ಏನ್ ತಪ್ಪು ತಿಳ್ಕೊಬೇಡ ಶೆಟ್ರ, ಹಂಗ ಮಾಡ್ಬೇಡಪ್ಪ. ಗಟ್ಟಿ ನಿಂದ್ರ ಅವ್ನು ಹಗಾರ ತರ್ತೀನ. ಇನ್ನು 3 ದಿನ ಈ ಮಗ ನಿನ್ನ ಹಣ ಕೊಡ್ಲಿಲ್ಲ ಅಂದ್ರ ಮುಂದಿನ ಜನ್ಮದಾಗ ಈ ಮಗ ಕರಿಕಾಗಿ ಹುಟ್ಟಿ ಶಾಪ ಹಾಕ್ತಾನ ಮಗ.
ಇವ್ರೆ ಕರಿಕ್ ಮೊದಲಾಗ್ಲಿವ ಯಪ್ಪ, ಕರಿಕಾಗ್ಲಿವ.
ಏ ಹಾಕಲ್ಲ ಅವ, ಏ ಹಾಕಲ್ಲ.
ನೀನು ಬಿಡಬೇಡ. ಈ ಮಗ ಕರಿಕೆಯಾಗಿ ಹುಟ್ಟಿದ್ರ ನೀ ಕತ್ಯಾಗಿ ಇವನು ಪೂರ ಹಸುನಾಗ ಮೇಲೆ ಮುಟ್ಟಿಸ್ಕೊಂಡ.
ಅಯ್ಯೋ ಕೊಂದ ಅಪ್ಪ, ಉದ್ರಿ ಕೊಟ್ಟು ನಾ ಕಟ್ಟಾಗುದ.
ಹೌದು, ಮತ್ತ ಋಣ ತೀರ್ಸ್ಕೋಬೇಕಲ್ಲ, ಕತ್ತಿ ಆದ್ರೂ ಆಗ್ಬೇಕು, ನಾಯಿ ಆದ್ರೂ ಆಗ್ಬೇಕು. ಅವಾಗ ನಿನಗ ಈ ಜನ್ಮದ ಪರಿಜ್ಞಾನ ಇರುದಿಲ್ಲ. ಯಾಕೆ ವಿಚಾರ ಮಾಡ್ತೀಯ? ಏನಾದ್ರು ಒಂದು ಮಾಡಿ ನಿನ್ನ ಋಣ ತೀರ್ಸ್ಕೊಳಕ್ಕೆ.
ಹಾ
ಇರ್ಲಿ, ನೀನ್ ಹೋಗಿ ಶೆಟ್ರ ರೊಕ್ಕ ವಸೂಲಿ ಮಾಡೋಣ.
ಹೆಂಗಂದ್ರೆ ನೋಡ್ರಿ, ನಾನು ಇನ್ನ 3 ದಿವಸದ ಕಾಲಾವಕಾಶ ಕೊಡ್ತೇನೆ ಅವ್ರಿಗೆ.
ಹಾ ಹಾ
ಅಷ್ಟ್ರೊಳಗಾರ ತಂದು ಕೊಡಲಿಲ್ಲ.
ಯಪ್ಪ ನುಂಗಿ ನನ್ನ
ಬಿಡುವುದ್ರ ಎಳ್ಕೊಂಡ ಹೋಗ್ತಾನೆ ಮಗನ.
ಏನ್ ಕಾಳಜಿ ಮಾಡ ಮಗನ, ಹೋಗ್ಬೇಡ ಹೋಗ್ಬೇಡ, ಶಿವ ನಿನಗೆ ಒಳ್ಳೇದು ಮಾಡಿ.
ಯಪ್ಪ, ನಾ ಹೋಗಿ ಬರ್ಲ್ಯಾ?
ಹಾ ಹೇಳ. ಹಾ ಹೋಗಿ ಹೋಗಿ.
ನಿನ್ನ ಎರಡು ಒಟ್ಟು ಎಬ್ಬಿಸಿ ತೋರ್ಸು. ನಿನ್ನ ಒಂದಿಟ್ಟು ಎರಡು ಎಬ್ಬಿಸಿ ತೋರ್ಸು.
ಯಾತ್ರೆ ವಿಷಯ ಹಂಗಾತ ಬರ್ತಾನೆ, ಹಂಗೆ ಬರ್ತದೆ.
ಪಾದ ಪಾದ ಯಪ್ಪ ಕಾಣುವಲ್ವ ಮಾರ, ಕಾರ್ಕಿಲ್ ಹಾಕೊಂಡಿ ಎಷ್ಟು ಪದ್ಧತಿ ಬಂದಿವ ತಂದೆ.
ಪಾದ ಅಂದ್ಯ. ಇರ್ಲಿ ಇರ್ಲಿ ಇರ್ಲಿ.
ಅಲ್ಲಿ ಮೂರು ಟ್ಯಾಕ್ಟರ್ ಕಣಿಕೆ ರೊಕ್ಕ ಕೊಡೋದೈತಿ, ಆ ರೊಕ್ಕ ಕೊಡ್ಬೇಕೈತೆ ಮಗ. ಈ ಸೋಯ್ ಹಾಕೊಂಡ್ ಬಂದ ನೋಡಿ.
ಏ ಸಿಕ್ಕಿ ಸಿಕ್ಕಂಗ ಮಾತಾಡ್ಬಾರ್ದು, ಮಂದಿ ಬಳಕು. ಇರ್ಲಿ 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 ಇರ್ಲಿ, ತಥಾಸ್ತು ತಥಾಸ್ತು ಮಗನ, ಇರ್ಲಿ, ಹೋಗಿ ಬಾ. ಏ ಮಾಡೇನ್ ಮಾಡೇನ್
ಏನ್ ಬಂದ್ ಮುಟ್ಟಾಯ್ತು?
ಮುಟ್ಟಿಲ್ಲ ಮುಡ್ತಿರ ಪಕ್ಕ ಹೇಳಕ್ ಬರುವಂತ.
ಇಂಥ ಆಶೀರ್ವಾದ ನಾನು ಇರೋದ್ರಿಲ್ಲ. 55 ವಯಸ್ಸಾದ ಕರೆ ಇಂಥ ಪ್ರಾಣಿಗೆ ಸಿಗ್ತಿರ್ಲಿಲ್ಲ.
ಹೋಗ ಮಗನ ಹೋಗ, ಧರ್ಮಟ್ಟಿ ಶೆಟ್ಟಿಗೆ ಅಂದಿಲ್ಲ, ನಾ ನಿನಗ ಅನ್ಸ್ತಾನ. ಗುರುವೇ, ಹೆಂಗ್ ಮಾಡೋದಪ್ಪ ಈ ನಮ್ಮನೆ ಸಾಲಗಾರ ಗಂಟು ಬಿದ್ರಿ ನಾ.
ಏನ್ ಅಂದ್ಬೇಡ, ನಾ ಇರೋ ಮಟ್ಟ ಒಟ್ಟ ಅಂದ್ ಬರ್ತೀನಿ ಹೇನ.
ಹಂಗ್ ಬೇಡ ಅಂದ್ರೆ ಹೆಂಗ?
ಇದು ಒಂದೊಂಥರ ವೇಷಗಾರ ದುನಿಯಾ ಆಯ್ತು ಮಗನ, ವೇಷಗಾರ ದುನಿಯಾ ಐತಿ. ಯಾವ ಟೈಮ್ಗೆ ಏನ ನಾವು ಹಾಕ್ಬೇಕಲ್ಲ ಪಾತ್ರ, ಅದನ್ನ ಹಾಕಿದ್ರೆ ನಾವು ಸಕ್ಸಸ್ ಹಾಕಿವು, ಇಲ್ಲ ಅಂದ್ರೆ ನಾವು ಫೇಲ್ ಹಾಕಿವು. ಒಟ್ಟ ಅನ್ಬೇಡ, ಈ ದುನಿಯಾದ ಹೆಂಗ ಈಶಾಡಿ ಪಾರ ನಾವು.
ಶಿವ, ಅಲ್ಲೊಂದು ಯಾವ್ದೋ ದೊಡ್ಡ ಹಸನ್ ಬರಾಕತ್ತೀವೋ.
ಎಲ್ಲಿ ಹೋಯಪ್ಪ?
ಅಲ್ಲಿ ನೋಡಲ್ಲ, ಹಸಿರು ಟಾವಲ್ ಹಾಕೊಂಡ್ ಒಳ್ಳೆ ದೊಡ್ಡ ಇದು ಸಾವ್ಕಾರ ಬಂದಂಗ.
ಏ ಅವ ಗೌಳ್ಯಾರ ಹಣಮಪ್ಪದಾನ, ಪಟ್ಟಣ ವೇಷ ಚೇಂಜ್ ಮಾಡ್ತಾನ.
ಆಮೇಲೆ ಒಳ್ಳೆರಮ್ಮಪ್ಪ.
ನೀವು
ಹಾ,
ಏನ್ ಅವತಾರ ಇದು? ಆ ರಮೇಶ್ ಖಾನಾವಳಿ ಉಳ್ಳಾಗಡ್ಡಿ ದಾಕಿರಿ ಹಾಕೊಂಡ್ ಮಂದಿ ವಾಕಿಂಗ್ ಮಾಡ್ಬೇಕು ಪಾಪ ಅಲ್ಲಿ ಅಗೋರ್ದಾಗ.
ಯಾರು ನೀಯಪ್ಪ ನೀವು?
ಯಾರು? ನಾ ಗೌಳಿ ಹನುಮಂತ.
ಯಾರೇ?
ಗೌಳಿ ಹನುಮಂತ.
ನಾನು ಕಿವಿ ನೀಯಪ್ಪ.
ಏನ್ ಕಿವಿ ಕೇಳೋ? ಹಾಲ, ಮೊಸರ, ಮಜ್ಜಿಗೆ, ತುಪ್ಪ ಹೋಗಿ ಅವನು ಒಂಡ್ಕೋಟಿ ಹೊರಕಿತ್ತ ಅದು ತೆಗಿಪ್ಪ. ಕೊಡ ಯಾವಾಗ ಅವನ ಬಿಲ್ ಯಾವಾಗ ಕೊಡವನ?
ಏನ್ ಕಮ್ಮಿಲ್ ಮೇಲೆ ನನ್ನೇ?
ಕಬ್ಬಿನ ಬಿಲ್ಲು ಅಲ್ಲೋ, ಹಾಲಿನ ಬಿಲ್ಲು.
ನೀವು ಯಾರ ಹನುಮಂತ ನನ್ನೇ?
ನೋಡಿ ಮತ್ತೀಗ.
ಏ ನೀವು ಮೇಮ್ಯಾನ್ ಬರ್ಮ್ಯಾನ್.
ಹಾ, ಬರ ನಮ್ಮ ಹಾಲಿನ ರೊಕ್ಕ.
ಯಾಕಂದ್ರ ಮೊದಲ ನಮಗ ಮನಿ ಹೆಂಗೆ ನಾಯ
ಹಾ, ಮತ್ತೆ ಆಗೋದೇನ್ ಮಾಡ್ತೈತೆ? ಬಿಲ್ ಮುಗಿಸಾಕತ್ತಿ ಎಲ್ಲ ಮಂದಿ.
ಕಣ್ಣು ಕಾಣಂಗಿಲ್ಲ, ಮಾತಾಡಕ ಮೊದಲ ಗಂಟು ಅಭಿನಯ ಮಾಡ್ಯಾನಿ.
ಮತ್ತೆ ಬೇರೆ ನಡೆಸಿದಪ್ಪ ಇವ.
ಅದಕ್ಕ ನಾಯನ ನೌಕರ ನಿಮ್ಮ ರೊಕ್ಕ ಕೊಡೋಣ ಮಾಲಿನಿ.
ಯಾವಾಗ ಕೊಡವನು ಶಿವ, ಯಾವಾಗ ಕೊಡವನಿಗೆ?
ಒಂದು 3 ತಿಂಗಳು ಗಿಂಜಾಗಿ ನೋಡಿ ಅನ್ಯಾಡಿನಿ.
ಹಾ
3 ತಿಂಗಳು ನಮಗೂ ಒಂದು ಕೆಂಜಿಗೆ ಮಂದಿ ಮೂರು ಬಂದ್ರೆ ಹಂಗ ನೀ ಅನ್ವಾಡಿ ಈ ಮಂದಿ ಮೊದಲು ಕುಂತಿ ನೀವು ಕುಂತ ತಗೊಂಡಾಗ ಒಂದು ಎತ್ತ ಆತನೆ.
ಹಾ ಹಾ, ನೀನ್ ಲಪ್ಪ ಹೊಡಿತಾನೆ ಸರಿದಾಗ, ಮತ್ತೆ ಹಿಂಗ್ಯಾಕೆ ಮಾತಾಡಿದ್ದು?
ಏ ಇಲ್ಲ ಅದ ಗಂಟಲು ಆಗೈತ್ರಿ.
ಹಾ.
ಮರುವಾಗ ನನ್ನ ಮೇಲೆ ಅವ ಬಿಂದ್ರೆ, ಅವನ ಮೇಲೆ ನಾ ಬಂದಿನಿ.
ಹಾ. ಆಗ ಶೆಟ್ಟಿ ಬಂದಿದ್ದ ಅವನ ಮ್ಯಾಗ ಬಿದ್ದು ಕಾಣ್ತೈತೆ.
ಆದ್ರ ಎಣ್ಣೆ ಹೆಣ್ಣಿದ್ರೆ ಯಾರು ಬಿದ್ದೀವಿ?
ಹಾ.
ಅವನವನ ಅದಾಟ ಗಂಟದ ಕೂತಾಯ್ತನೆ.
ಹಾ.
ಮತ್ತ ಒಂದಿನ ಕಣ್ಣಾಗ ಕಾರ್ಕೊಂಡು ನಿಂತ್ರೆ.
ಆತ ಬಿದ್ದಿದ್ದ.
ಹಿಂಗಾಗಿ ಕಣ್ಣು ಕಾಣಂಗಿಲ್ಲ.
ಹಾ. ಹಾ.
ಮತ್ತ ಮಾತು ಹಿಂಗವನಿ ಅದಕ್ಕ ಮಾತಾಡಕ ಬರೋನಿ.
ಹಾ. ಎಲ್ಲ ಬೆರ್ಕಿ.
ನಿಮ್ಮ ರೊಕ್ಕ ಎಲ್ಲ ಒಟ್ಟ ನಾ ಕೊಟ್ಟು ಮುಂದಿಂತೀನಿ.
ಏ ಅನಾಹುತ ಕಂಪ್ನಿ ಕಾಣ್ತದ ಬಾಯ್.
ನೀವು ನಮ್ಗ ಮನ್ಯಾಗ ಮರ್ಯಾದೆ ಕಳ್ಯಾಕ ಹೋಗಾನಿ. ಯಾಕಂದ್ರ ನಾ ಮರ್ಯಾದೆ ಮಂದಿ ಅದನ.
ಹಾ, ದೊಡ್ಡ ಮರ್ಯಾದೆ ಐತಿ ಬಿಡು ನಿಂದು.
ಹಾ, ಅದಕ್ಕ ನಿಮ್ಮ ರೊಕ್ಕ ಕೊಡ್ತಾರೆ.
ಹಾ.
ಅರ್ಧ ಮನೆ ಕಡೆ ಬರ್ತಾನ ಹೋಗ್ರಿ.
ಯಾವಾಗ ಕೊಡೋದು ನೀನ?
ಕೊಡ್ತಾನ ನೀ ಸಾವ್ಕಾರ ಕೊಡ್ತಾನ.
ಯಾವಾಗ ಕೊಡೋ ಬೇಕಲ್ಲ ಅದ.
ಇಲ್ಲ, ನಮ್ಮ ಸಾವ್ಕಾರ ನಾನೇ ಮೊದಲು ನಾನು ಸಾವ್ಕಾರ.
ಹಾ. ಹಾ.
ಅವ್ರ ಅದೇ ಯಾಕೆ ನೀವು?
ಏ ಅವನೇನ ಚೋ ಮರ, ಯಾವ ಸಾವುಕಾರ? ಏನ್ ನಮ್ಗೆ ತಗೊಂಡ್ ಏನ್ ಮಾಡೋದು ಮರ?
ಅಲ್ಲ, ನೀವು ರೊಕ್ಕ ಹೆಂಗ್ ಕೊಡ್ಬೇಕಲ್ಲ?
ನೀ ಊರು ಸಾವುಕಾರ ನಮ್ಗೆ ಹೋಗಿ ಯಾಕೆ ಕೊಡೋದನ್ನ?
ಹ್ಞೂ, ರೊಕ್ಕ ಹೆಂಗ್ ಕೊಡೋದು ಹೇಳಿ?
ಯಾವಾಗ ಸಾವುಕಾರ ಕೊಡ.
ಹೆಂಗ್ ಕೊಡೋದು ನಿಮ್ಮ ರೊಕ್ಕ?
1350 ರೂಪಾಯಿ ಕೊಡ್ಬೇಕಪ್ಪ.